Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಗುಪ್ತ ನವರಾತ್ರಿ ನಡೀತಾ ಇದೆ. ಈಗಷ್ಟೇ ವಸಂತ ಪಂಚಮಿ ಮುಗಿದಿದೆ. ಸೊ ದೇವಿಯ ಆರಾಧನೆ ಮಾಡುವಂಥವ್ರು, ದೇವಿಯ ಪೂಜೆ ಮಾಡುವಂಥವ್ರು ಈಗ ತುಂಬಾ ಒಂದು ಬ್ಲೆಸ್ಡ್ ವೀಕ್ ಅಂತ ಹೇಳಬಹುದು. ಹಾಗಾಗಿ ನಿಮ್ಮ ದೇವಿಯ ಕಡೆಯಿಂದ ಅಥವಾ ಆರಾಧ್ಯ ದೈವ ಅಂತ ತಗೋಬಹುದು, ದೇವಿ ಮಾ ಅಂತ ತಗೋಬಹುದು, ಅವರಿಂದ ನಿಮಗೆ ಈ ಟೈಮ್ಗೆ ಯಾವ ಮೆಸೇಜ್ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ರೀಡಿಂಗ್ ನಿಮ್ಗೆ ಯಾವಾಗ ತಲುಪುತ್ತೋ, ನಿಮ್ಮ ಸ್ಕ್ರೀನಲ್ಲಿ ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮ ರೀಡಿಂಗ್ ಈಸಿ ಆಗಲಿ ಅಂತ ಎರಡು ಪೈಲ್ ಇಟ್ಟಿದ್ದೀನಿ. Pile number 1 creativity, pile number 2 rebirth. ಬೇಕಾದರೆ ವಿಡಿಯೋನ 2 ನಿಮಿಷ ಪಾಸ್ ಮಾಡಿ ಆಮೇಲೆ ಒಂದು ಪೈಲ್ನ ಚೂಸ್ ಮಾಡಿ ಅಂತ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, pile number 1, ಯಾರು ಕ್ರಿಯೇಟಿವಿಟಿ ಅನ್ನುವಂಥ ಕಾರ್ಡ್ನ ಚೂಸ್ ಮಾಡಿದ್ದೀರಾ? ನೋಡೋಣ ಏನಿದೆ ದೇವಿಯ ಸಂದೇಶ. Maturity, experiencing the creator, Grounding, go slow, take time, answering the call. So ದೇವಿಯ ಸಂದೇಶ ಅಥವಾ ದೇವಿ ಮೆಸೇಜ್ ಅಂತ ನಾನು ತೆಗಿಬೇಕಾದ್ರೆ, pile number 1, you are blessed ಅಂತಲೇ ಹೇಳಬಹುದು. ಸಾಕಷ್ಟು ಕ್ರಿಯೇಟಿವ್ ಆಗಿ ಯೋಚನೆ ಮಾಡುವಂಥ ವ್ಯಕ್ತಿ ನೀವು. ನಿಮ್ಮ ಕ್ರಿಯೇಟಿವಿಟಿಯಿಂದ ನಿಮಗೆ ಆನ್ಸರ್ ಸಿಗತ್ತೆ. ಮತ್ತು ನೀವು ಸ್ಟಾರ್ ಸೀಡ್ಸ್ ಅಂತ ಅನ್ಸುತ್ತೆ, ಹಾಗಾಗಿ ಸ್ಟಾರ್ಸ್ ಇರುವಂಥ ಕಾರ್ಡ್ನ ಚೂಸ್ ಮಾಡಿದ್ದೀರಾ. ಇಲ್ಲಿ ದೇವಿಯ ಆರಾಧನೆ ಮಾಡುವಂಥವ್ರು ಪ್ರೆಸೆಂಟ್ ಇದ್ದೀರಾ ಪೈಲ್ ನಂಬರ್ 1ನಲ್ಲಿ. ಮೇ ಬಿ ಮಾ ತಾರಾ ನೀವು ತುಂಬ ನಂಬ್ತೀರಾ ಅಥವಾ ಅವರ ಜಪ ಪ್ರೇಯರ್ಸ್ನ ಮಾಡ್ತಾ ಇದ್ದೀರಾ. ಹಾಗೆಯೇ ಏನಂತ ಹೇಳಬಹುದು, ದೇವಿ ಆರಾಧನೆ ಅನ್ನೋದು ಮೇ ಬಿ ನಿಮ್ಮ ಫ್ಯಾಮಿಲಿ ಯಾರು ಮಾಡ್ತಾ ಇರಲ್ಲ, but you are the first person taking forward ಅನ್ನುವಂಥದ್ದು. ಮೇ ಬಿ ಲಲಿತಾ ತ್ರಿಪುರ ಸುಂದರಿ ಪ್ರೇಯರ್ ಹೇಳುವಂಥದ್ದು. ಸ್ಪೆಷಲಿ ಇಲ್ಲಿ ಕಾಳಿಮಾ ಆರಾಧನೆ ಮಾಡುವಂಥವ್ರು ಇದ್ದೀರಾ. ಕಾಳಿಮಾನ ತುಂಬ ಪ್ರೇಯರ್ ಮಾಡುವಂಥವ್ರು, ನಂಬುವಂಥವರು. ಆಮೇಲೆ ನಿಮಗೆ ನ್ಯಾಯ, ನೀತಿ, ಧರ್ಮ, ಆಮೇಲೆ ಮೆಡಿಟೇಷನ್, ಈ ಥರದ ಆಧ್ಯಾತ್ಮದಲ್ಲಿ ಜಾಸ್ತಿ ಆಸಕ್ತಿ ಇರುವಂಥವರು, ಸ್ವಲ್ಪ ಅಲೋನ್ ಆಗಿ ಇರೋಕ್ಕೆ ಇಷ್ಟಪಡುವಂಥವ್ರು. ಇಲ್ಲಿ ನಿಮ್ಮ ದೇವಿ ನಿಮಗೆ ಹೇಳ್ತಾ ಇರುವಂಥದ್ದು, ನೀವು ಏನನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಏನನ್ನ ಕಲಿತಾ ಇದ್ದೀರಾ, ಇದೆಲ್ಲ ನಿಮ್ಮ ದೇವಿಯ ಬ್ಲೆಸ್ಸಿಂಗಿಂದ ನಿಮಗೆ ಬರ್ತಾ ಇದೆ. ನೀವು ಅಬ್ಸರ್ವ್ ಮಾಡಬಹುದು ಕೆಲವೊಂದಷ್ಟು ಮಂತ್ಸಿಂದ ಅಥವಾ ಕಮಿಂಗ್ ಡೇಸಲ್ಲಿ ನೀವು ಯಾವುದಾದ್ರೂ ಸ್ಪಿರಿಚುವಲ್ ವಿಷಯಗಳಲ್ಲಿ ತೊಡಗುವಂಥದ್ದು, ಹೊಸ ಹೊಸ ವಿಚಾರಗಳನ್ನು ಕಲಿಯುವಂಥದ್ದು, ಗ್ರೂಪ್ ಆ್ಯಕ್ಟಿವಿಟೀಸಲ್ಲಿ ತೊಡಗುವಂಥದ್ದು, ಗ್ರೂಪಲ್ಲಿ ಲರ್ನಿಂಗ್ ಮಾಡುವಂಥದ್ದು, ಜೊತೆಗೆ ನಿಮ್ಮಿಂದ ಬೇರೆಯವರು ಇನ್ಸ್ಪೈರ್ ಆಗ್ತಿರುವಂಥದ್ದು, ಮೇ ಬಿ ನಿಮ್ಮ ಕೆಲಸದಿಂದ, ನಿಮ್ಮ ಮಾತಿನಿಂದ, ಆಮೇಲೆ ನಿಮ್ಮ ವಯಸ್ಸು ಅನ್ನೋದಕ್ಕಿಂತ ನಿಮ್ಮ ಮೆಚ್ಯೂರಿಟಿಯಿಂದ ನೀವು ತಗೋತಾ ಇರುವಂತಹ ನಿರ್ಧಾರ ಬಹಳ ಜನಕ್ಕೆ ಹೆಲ್ಪ್ ಆಗ್ತಿದೆ. ಇಷ್ಟು ದಿನ ನೀವು ಒಂದು ರೀತಿ ಸೈಲೆಂಟ್ ಆಗಿರುವಂಥದ್ದು, ನಿಮ್ಮನ್ನು ನೀವು ಅಂದರೆ ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನಾನು ಹೀಗೆ ಇರೋಕ್ಕೇನೋ ಹುಟ್ಟಿರೋದು ಅಂತ ಅನ್ಕೊತಿದ್ದವರು ಒಂದು 3 ಮಂತ್ಸ್, 3 ವೀಕ್ಸ್ ಅಥವಾ 2023ಯಿಂದ ಈ ಕಡೆ ನಿಮ್ಮ ವಯಸ್ಸು ಏನೇ ಇರಬಹುದು, you are becoming so mature, so mature. ನಿಮ್ಮ ಆ್ಯಕ್ಷನ್ಸ್ ತುಂಬ ಬದಲಾವಣೆ ಪರಿಣಾಮನ ತಂದುಕೊಟ್ಟಿದೆ. ದೇವಿ ನಿಮಗೆ ಇಲ್ಲಿ ಹೊಸ ಅಪಾರ್ಚುನಿಟೀಸ್ನ ಕೊಡ್ತಾ ಇದ್ದಾರೆ. ಆಮೇಲೆ ನಿಮ್ಮ ವ್ಯಕ್ತಿತ್ವದಿಂದ, ನಿಮ್ಮ ಕಲಿಕೆಯಿಂದ ನಿಮಗೆ ಬೇಕಾದಂತಹ ಅವಕಾಶಗಳು ಸಿಗ್ತಾ ಇದೆ. ಕ್ರಿಯೇಟಿವಿಟಿ ಅನ್ನುವಂಥದ್ದು not only ನೀವು ಮಾಡುವಂಥ ಕೆಲಸದಲ್ಲಿ, ಅಂದರೆ ವರ್ಕ್ ಮಾಡ್ತಿದ್ರ ಅಲ್ಲಿಂದ ಇಲ್ಲಿ ವರ್ಕ್ಲೆಸ್ ಇರೋರು ಇದ್ದೀರಾ, ಹೌಸ್ ವೈಫ್ ಇರೋರು ಇರ್ತೀರಾ. ಸೊ ನಿಮ್ಮ ಹೆಲ್ಪ್ ಅಥವಾ ನಿಮ್ಮ ಕ್ರಿಯೇಟಿವಿಟಿಯಿಂದ, ನಿಮ್ಮ ಮೆಚ್ಯೂರಿಟಿಯಿಂದ ನಿಮ್ಮ ಜೀವನ ಬದಲಾಗ್ತಿರುವಂಥದ್ದು. ಒಂದಷ್ಟು ಪಾಸಿಟಿವ್ ಕರ್ಮಾಸ್ ನೀವು ಮಾಡಿರೋದ್ರಿಂದನೇ ದೇವಿ ನಿಮ್ಮ ಜೊತೆಗೆ ಇದ್ದು ನಿಮ್ಮನ್ನು ಮುಂದೆ ಒರೆಸ್ತಾ ಇದ್ದಾರೆ, ಮುಂದೆ ನಡೆಸ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಬಹುದು. ನೀವೇನಾದರೂ ಗ್ರ್ಯಾಟಿಟ್ಯೂಡ್ ಜರ್ನಲ್ ಬರೀತಿರಬಹುದು, ಗ್ರ್ಯಾಟಿಟ್ಯೂಡ್ ಬುಕ್ ಬರೀತಿರಬಹುದು, ಅಥವಾ ಹೊಸ ಬುಕ್ ಪರ್ಚೇಸ್ ಮಾಡಿ ಓದ್ತಾ ಇರಬಹುದು, ಅಥವಾ ಸದ್ಗುರು ಅವ್ರನ್ನ ಫಾಲೋ ಮಾಡುವಂಥದ್ದು. ಆಮೇಲೆ ಮೇ ಬಿ ಬರಿತಾ ಇದ್ದೀರಾ ನೀವು, ಮೇ ಬಿ ನೀವು ಬರಹಗಾರರು ಇರಬಹುದು, ಅಥವಾ ಮೆಸೇಜಸ್ನ ಬರೆಯುವಂಥದ್ದು, ಕಮೆಂಟ್ಸಲ್ಲಿ ತಿಳಿಸುವಂಥದ್ದು ನಿಮ್ಮ ಭಾವನೆಗಳನ್ನು, ಆ ರೀತಿಯಾಗಿ. ಓವರಾಲ್ ಸ್ಪಿರಿಚುವಲಿ ಗ್ರೋತ್ ಅನ್ನುವಂಥದ್ದು 2025 ನಿಮ್ಮ ದೇವಿ ಮಾ ನಿಮಗೆ ಕೊಡ್ತಾ ಇರುವಂತಹ blessing. Yellow light, white light, okay, ನಿಮ್ಮ ಜೀವನದಲ್ಲಿ ಮೇಜರ್ ಚೇಂಜಸ್ ತಂದು ಕೊಡುತ್ತೆ. ಮೇ ಬಿ ನೀವು ವೈಟ್ ಲೈಟ್ ಮೆಡಿಟೇಷನ್ ಮಾಡಿದರೆ, ಯೆಲ್ಲೋ ಲೈಟ್ ಮೆಡಿಟೇಷನ್ ಮಾಡಿದರೆ, ಚೈಲ್ಡ್ ಹೀಲಿಂಗ್ ಮಾಡಿದರೆ, ಇನ್ನರ್ ಚೈಲ್ಡ್ ಹೀಲಿಂಗ್ ಮಾಡಿದರೆ, ಡೆಫಿನೆಟ್ಲಿ 200% ಸಾಕಷ್ಟು ಮ್ಯಾಜಿಕಲ್ ಡೆವಲಪ್ಮೆಂಟ್ಸ್ ನಿಮ್ಮ ಲೈಫಲ್ಲಿ ಆಗ್ತಾಯಿದೆ. ಆಪಾರ್ಚುನಿಟೀಸ್ ಡೋರ್ ಓಪನಿಂಗ್ ಅಂತಲೇ ಹೇಳಬಹುದು. ಇಷ್ಟು ದಿನ ಹಾರ್ಡ್ ಅನ್ನಿಸ್ತಾ ಇತ್ತು, ಕಷ್ಟ ಅನ್ನಿಸ್ತಾ ಇತ್ತು, ನನ್ನ ಕೈಲಿ ಆಗೋದೇ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ಈಗ ವೆರಿ ಈಸಿಲಿ ನಿಮಗೆ ದೇವರು ಅದನ್ನು ಅವಕಾಶ ಮಾಡಿ ಕೊಡ್ತಾ ಇದ್ದಾರೆ. Thank you pile number 1. Hello pile number 2, ಯಾರು ರೀಬರ್ತ್ ಅನ್ನುವಂಥ ಕಾರ್ಡ್ನ ಚೂಸ್ ಮಾಡಿದ್ರಿ? ನಿಮ್ಮ ದೇವಿಯ ಸಂದೇಶ ಏನಿದೆ ನೋಡೋಣ. ಪರ್ಸ್ನಲ್ ರೀಡಿಂಗ್ಸ್ ಬೇಕು ಅನ್ನೋರು ವಾಟ್ಸಪ್ಗೆ ಮೆಸೇಜ್ ಮಾಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸಪ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. Silence, going with the flow, guilt, Grace and gratitude, traveling, love flow through you and to you. Pile number 2, rebirth ಅನ್ನುವಂತಹ ಕಾರ್ಡ್ ಚೂಸ್ ಮಾಡಿದ್ದೀರಾ. ಇಲ್ಲಿ ಹೊಸ ವಿಷಯಗಳನ್ನು ಕಲಿತ ಮೇಲೆ ನಿಮಗೆ ಅನ್ನಿಸ್ತಾ ಇದೆ, ಓ ಮೈ ಗಾಡ್, ಇದೆಲ್ಲ ನಂಗೆ ಮುಂಚೆನೇ ಗೊತ್ತಾಗಬೇಕಿತ್ತು, ಇದನ್ನು ನಾನು ಮುಂಚೆನೇ ಕಲಿಬೇಕಿತ್ತು, I wasted my time ಅಂತ. ಬಟ್ my dear, ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ನಿಮ್ಮ ಜೀವನದಲ್ಲಿ ಒಂದಷ್ಟು ತಪ್ಪು ಮಾಡಿದಿರೋ ಅಥವಾ ತಪ್ಪು ನಿರ್ಧಾರ ತಗೊಂಡಿದ್ದೀರೋ ಗೊತ್ತಿಲ್ಲ, ಆ ಗಿಲ್ಟ್ ನಿಮ್ಮನ್ನು ಕಾಡ್ತಾ ಇದೆ. ಆ ಗಿಲ್ಟ್ ಹೇಗಿದೆ ಅಂದರೆ ಒಂದು ರೀತಿ ಡಿಪ್ರೆಷನ್ ಅನ್ಬಹುದು, ನಿದ್ದೆ ಬರದೇ ಇರುವಂಥದ್ದು, ಓವರ್ ಥಿಂಕಿಂಗ್, ಭಯ ಆಗುವಂಥದ್ದು, ಇದೆಲ್ಲ ಈಗ ಕಾಮನ್ ಆಗಿದೆ. My dear friends, ನಾನು ಹೇಳೋದೇನು ಅಂದರೆ, ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ನೀವು ಮೆಡಿಟೇಟ್ ಮಾಡಬೇಕು, or take some healings, or reiki healing, ಏನೋ ಒಂದು ಮಾಡಾಲಿಟಿ. ಅಂದರೆ ನೀವು ಅದನ್ನು ಯೂಸ್ ಮಾಡಿಲ್ಲ ಅಂತಂದರೆ ಈ ವಿಷಯಗಳಿಂದ ಆಚೆ ಬರೋಕ್ಕಾಗೋದೇ ಇಲ್ಲ. ನಿಮ್ಮ ರೆಗ್ಯುಲರ್ ರುಟೀನ್ ಲೈಫಲ್ಲಿ, ಡೇ ಟು ಡೇ ಲೈಫಲ್ಲಿ ಫ್ಯಾಮಿಲಿಗೋಸ್ಕರ ಟೈಮ್ ಕೊಡ್ತೀರಾ, ಜಾಬ್ಗೋಸ್ಕರ ಟೈಮ್ ಕೊಡ್ತೀರಾ, ನಿಮ್ಮ ಫ್ರೆಂಡ್ ಸರ್ಕಲ್ಗೋಸ್ಕರ ಟೈಮ್ ಕೊಡ್ತೀರಾ, ಬಟ್ ನಿಮಗೆ ನೀವು ಟೈಮ್ ಕೊಟ್ಟಿಲ್ಲ ಅಂದರೆ ಆಮೇಲೆ ಏನೋ ಒಂದು ಕಾಯಿಲೆ ಬಂದಮೇಲೆ, ತುಂಬ ದಿನ ಆದಮೇಲೆ ನೀವು ಅದಕ್ಕೆ ಹೀಲ್ ಮಾಡೋಕ್ಕೆ ಹೋದರೆ it take more time and more money. ಇವಾಗಲೇ ಕಡಿಮೆ ಪ್ರೈಸಲ್ಲಿ, ಪ್ಲಸ್ ನಿಮಗೆ ಅಂದರೆ ಇನ್ನೂ ನೀವು ಎಸ್ ಯೂತ್, ಈಗಿರೋ ವಯಸ್ಸಲ್ಲಿ it's easy to learn and adapt. ಈಗಿಂದನೇ ನೀವು ಅದನ್ನು ರೂಢಿ ಮಾಡಿಕೊಂಡ್ರೆ, ಗೋಯಿಂಗ್ ವಿತ್ the flow, ಆರಾಮಾಗಿ ಮುಂದಿನ ದಿನಗಳಲ್ಲಿ ನೀವು ಅದನ್ನು ಬರದೇ ಇರೋ ರೀತಿ ಹ್ಯಾಂಡಲ್ ಮಾಡಬಹುದು. Gratitude, maybe gratitude class attend ಮಾಡ್ತಿರ್ಬೋದು, ಅಥವಾ ಗ್ರ್ಯಾಟಿಟ್ಯೂಡ್ ನೀವೇ ಮಾಡ್ಕೋತಾ ಇರ್ಬೋದು ಡೇ ಟು ಡೇ ಲೈಫಲ್ಲಿ. ಅದರಿಂದ ಒಂದಷ್ಟು ಚೇಂಜಸ್, ಚಿಕ್ಕ ಚಿಕ್ಕ ಚೇಂಜಸ್ನ ನೀವು ನೋಡ್ತಾ ಇದ್ದೀರಾ. ಮಾ ಕಾಲಿ ಅಥವಾ ಮಾ ದುರ್ಗಾ ಮೆಸೇಜಲ್ಲಿ ಏನು ಅಂದರೆ, ನೀವು ಮಾಡಿರೋ ತಪ್ಪಿಗೆ ಗಿಲ್ಟ್ ಫೀಲ್ ಆಗೋದು ಸಾಕು.
ಸೊ ಗಿಲ್ಟಿಂದ ಏನೂ ಆಗ್ತಾ ಇಲ್ಲ. ಅದ್ರ ಬದಲಿಗೆ ನೀನು ಏನು ಸಮಾಜಕ್ಕೆ ಕೊಡಬಹುದು, ನೀನು ನಿನ್ನ ಲೈಫ್ನ ಇನ್ನೂ ಬ್ಯೂಟಿಫುಲ್ ಮಾಡೋದಕ್ಕೆ ಸಾಧ್ಯ. Because ನಿನ್ನ ಹತ್ರ ಎಲ್ಲನೂ ಇದೆ, ನಾಲೆಡ್ಜ್ ಇದೆ, ಟೈಮ್ ಇದೆ, ಮನಿ ಇದೆ. You can create more. Travel ಮಾಡಿ, ಹೊಸ ವಿದ್ಯೆ ಏನಾದರೂ ಕಲೀರಿ, ಸಂಗೀತ ಆಗಿರಬಹುದು, ಮ್ಯೂಸಿಕ್ ಅಥವಾ ಇನ್ಸ್ಟ್ರೂಮೆಂಟ್ ಲರ್ನ್ ಮಾಡುವಂಥದ್ದು, ಪೇಂಟಿಂಗ್ಸ್, ಸಮಥಿಂಗ್. ನಿಮ್ಮಲ್ಲಿರುವಂಥ ಕಲೆ ಏನಿದೆ ಅದನ್ನು ಕಾನ್ಸಂಟ್ರೇಷನ್ ಮಾಡಿ. ಆ್ಯಂಡ್ ಮತ್ತೆ ಹೇಳ್ತೀನಿ, ಕಲೆ ನಾನು ಯಾವಾಗಲೂ ಇದರಿಂದ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದಕ್ಕೆ ನೀವು ಕಲ್ತ್ಕೋಬೇಕು ಅಂತ ಅಲ್ಲ. ಒಂದಷ್ಟು ಮಾಡಲಿಟೀಸ್ ಹೆಂಗಿರುತ್ತೆ ಅಂದರೆ, ಈಗ ಮಂಡಲ ಆರ್ಟ್ ಆಗಿರಬಹುದು, ಪೇಂಟಿಂಗ್ಸ್ ಆಗಿರಬಹುದು, ಇವೆಲ್ಲ ಹೀಲಿಂಗ್ ರೀತಿಯಲ್ಲಿ ವರ್ಕ್ ಆಗುತ್ತೆ ಲೈಫಲ್ಲಿ. ಈವನ್ ಫ್ಲೂಟ್ ನುಡಿಸೋವಂಥದ್ದು, ತಬಲಾ ಪ್ರಾಕ್ಟೀಸ್ ಮಾಡೋ, ಇದೆಲ್ಲ ಒಂದು ರೀತಿ ನಿಮ್ಮ ಎಮೋಷನ್ನ ಹೊರಗೆ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಬರೀ ನೀವು ವಾಕಿಂಗ್ ಹೋಗ್ತೀನಿ, ಜಾಗಿಂಗ್ ಹೋಗ್ತೀನಿ ಅಷ್ಟಕ್ಕೇ ನಿಮ್ಮ ಬಾಡಿಗೆ ಎಕ್ಸಸೈಸ್ ಆಗುತ್ತೆ, ನಿಮ್ಮ ಮೆಂಟಲ್ ಹೆಲ್ತು, ನಿಮ್ಮ ಸೋಲ್, ಅದಕ್ಕೆ ಹೆಲ್ಪ್ ಆಗಬೇಕು ಅಂದರೆ you have to travel. Travel ಅಂದ ತಕ್ಷಣ ಊರಿಂದ ಊರಿಗೆ ಹೋಗಬೇಕು ಅಥವಾ ಬೇರೆ ಸ್ಥಳಕ್ಕೆ ಹೋಗಬೇಕು ಅಂತಲ್ಲ. ಟ್ರಾವೆಲ್, ನಿಮ್ಮ soul travel is important. Okay, ಈಗ ಊಟ ದೇಹಕ್ಕೆ ಹೆಂಗೆ ತಗೋತಾ ಇದ್ದೀರೋ ಹಾಗೆ ನಿಮ್ಮ ಸೋಲ್ಗೂ ಇಂಪಾರ್ಟೆಂಟ್ ಇದೆ. ಆಮೇಲೆ ಫುಲ್ ಮೂನ್ ನ್ಯೂ ಮೂನ್ ಮೆಡಿಟೇಷನ್ನ ನೀವು ಅಟೆಂಡ್ ಮಾಡಿರಬಹುದು ಅಥವಾ ಫಾಲೋ ಮಾಡ್ತಿರಬಹುದು. ಮೇ ಬಿ ಮೂನ್ ವಾಟರ್ನ ಚಾರ್ಜ್ ಮಾಡಿ ತಗೊಳ್ಳೋವಂಥದ್ದು, ಇದರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗ್ತಿರುವಂಥದ್ದು ಕಾಣ್ತಾ ಇದೆ. ಇನ್ನೂ ಒಂದು ಹೇಳ್ತೀನಿ, ಮೇ ಬಿ ನಿಮ್ಮ ಇನ್ನೋಸೆನ್ಸಿಂದನೋ ಅಥವಾ ನಿಮ್ಮ ಪಾಸ್ಟ್ ಕರ್ಮಯಿಂದನೋ you are carrying so many good karmas ಅಂತ ಹೇಳಬಹುದು. ಒಂದಷ್ಟು ವಿಷಯಗಳು ನಿಮ್ಮ ಲೈಫಲ್ಲಿ ಅಲೈನ್ಮೆಂಟ್ಗೆ ಬರ್ತಾ ಇದೆ. ಅಂದರೆ ನೀವು ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಇದನ್ನು ರಿಸೀವ್ ಮಾಡ್ಕೊತೀರಾ, ಗೆಸ್ಸೇ ಮಾಡಿರೋದಿಲ್ಲ. ನಿಮ್ಮ ಸುತ್ತ ಒಳ್ಳೆ ಜನ ಬರ್ತಾರೆ, ನಿಮಗೆ ಒಳ್ಳೆ ಅಪಾರ್ಚುನಿಟಿ ಕ್ರಿಯೇಟ್ ಆಗುತ್ತೆ, ಒಳ್ಳೆಯ ದಾರಿಯಲ್ಲಿ ನೀವು ಇನ್ನು ಮುಂದೆ ನಡ್ಕೊಂಡು ಹೋಗಿ, I mean no wrong decisions, ಆ ರೀತಿ ಹೇಳ್ತಾ ಇರೋದು, ನಡೀತೀರಾ. ಇದೆಲ್ಲ ಮಾಡೋದಕ್ಕೆ ಕಾರಣ someone is changing your life, someone is changing your life. ಈ ಡ್ರೆಸ್ ನೋಡಿ, ಈ ಕಲರ್ ನೋಡಿ, ಆಕ್ಸಿಡೆಂಟ್ಲಿ ಇವತ್ತು ನಾನು ಅದೇ ಥರದ ಡ್ರೆಸ್ಸು ಸಹ ಹಾಕಿದ್ದೀನಿ ಆ್ಯಂಡ್ ಸೇಮ್ ಪ್ರಿಂಟ್ ನನ್ನ ಡ್ರೆಸ್ಸಲ್ಲೂ ಇದೆ. I am so blessed ಅನಿಸುತ್ತೆ ಈ ಥರ ರೀಡಿಂಗ್ ಎಲ್ಲ ಬಂದಾಗ ನನಗೆ.
ಆ್ಯಂಡ್ ಈ ರೀತಿಯಾಗಿ ನೀವು ಆ್ಯಕ್ಷನ್ ತಗೋತಾ ಇದ್ದೀರಾ. ಮೇ ಬಿ ಯೂಸಿಂಗ್ ಅರೋಮಾಸ್, ನಿಮ್ಮ ಮನೆಗೆ ಒಳ್ಳೆಯ ಸ್ಮೆಲ್ ಇರುವಂಥ ಅರೋಮಾಸ್ ಯೂಸ್ ಮಾಡೋದ್ರಿಂದ, ನೆಗೆಟಿವಿಟಿನ ದೂರ ಮಾಡೋದ್ರಿಂದ, ಮೇ ಬಿ ಪ್ರೊಟೆಕ್ಷನ್ ಟಂಬಲ್ಸ್ ಯೂಸ್ ಮಾಡೋದ್ರಿಂದ, ಅಥವಾ ನಿಮ್ಮ ಲೈಫಲ್ಲಿ ನಿಮ್ಮ ಫ್ಯಾಮಿಲಿಗೆ ನಿಮಗೆ ಒಂದು ಪ್ರೊಟೆಕ್ಷನ್ ನೀವು ತಗೋತಾ ಇದ್ದೀರಾ, ದೃಷ್ಟಿ ತೆಗೆಯೋದಾಗಿರಬಹುದು ಆ ರೀತಿ, ಅಥವಾ ನಿಮ್ಮ ಮನೆಯ ಹೊಸಲನ್ನು ತುಂಬ ಚೆನ್ನಾಗಿ ಪೇಂಟ್ ಮಾಡುವಂಥದ್ದು, ಡೈಲಿ ಹೊಸಲನ್ನು ಡೆಕೋರೇಟ್ ಮಾಡುವಂಥದ್ದು, ಈ ರೀತಿಯಾಗಿ ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೋತಾ ಇದ್ದೀರಾ. ಆ್ಯಂಡ್ ರಿಗ್ರೆಟ್ ಇದೆ, ಗಿಲ್ಟ್ ಇದೆ, but that is not answer. ನಿಮ್ಮ ದೇವರು, ಏಂಜಲ್, I mean ಗಾಡೆಸಸ್, ದೇವಿ ನಿಮ್ಗೆ ಹೇಳ್ತಾ ಇರೋವಂಥದ್ದು, ನೀನು ಪ್ರೀತಿಯ ಒಂದು ಮಗು. ಸೊ ನಿನ್ನಲ್ಲಿ ಇರುವಂತಹ ಕ್ರಿಯೇಟಿವಿಟಿ ಅಥವಾ ಟ್ಯಾಲೆಂಟ್ನ ಹೊರಗೆ ಹಾಕು. Rebirth is important. 10 ಅಂದರೆ ಕಂಪ್ಲೀಷನ್, ಮುಗೀತು. ನೀವು ಯಾವ ಚೇಂಜ್ ಆಗಬೇಕು. ಚೇಂಜ್ ಆಗಿಲ್ಲ ಅಂದರೆ ಬಲವಂತವಾಗಿ ಪರಿಸ್ಥಿತಿ ನಿಮ್ಮನ್ನು ಚೇಂಜ್ ಮಾಡಿಬಿಡತ್ತೆ. ಅಥವಾ ಯಾರೊಬ್ಬರು ನಿಮ್ಮ ಒಂದು ಇದನ್ನು ಬಲವಂತವಾಗಿ ಯೂಸ್ ಮಾಡ್ಕೋತಾರೆ, ನಿಮ್ಮ ಟೈಮ್ನ ಅವ್ರು ಯೂಸ್ ಮಾಡ್ಕೋತಾರೆ, ನಿಮ್ಮ ಟ್ಯಾಲೆಂಟ್ನ ಅವ್ರು ಯೂಸ್ ಮಾಡ್ಕೋತಾರೆ, ನಿಮ್ಮ ಸಮಯನ ಅವರು ವೇಸ್ಟ್ ಮಾಡ್ತಾರೆ. So be careful. ಯಾರಾದರೂ ನಿಮ್ಮ ಸಮಯ ವೇಸ್ಟ್ ಮಾಡೋದಕ್ಕಿಂತ ಮುಂಚೆ take action for yourself, help for yourself. ಇದು ನಿಮ್ಮ ದೇವಿ ನಿಮಗೆ ಕೊಡ್ತಾ ಇರುವಂಥ ಮೆಸೇಜ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದ್ದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.